ಬೇಕೇ ಬೇಕು. ಭೂಮಿ ಬೇಕು. ಬೇಕೇ ಬೇಕು. ಭೂಮಿ ಬೇಕು. ಹೆಗ್ಗೋಡು ಗ್ರಾಮಸ್ಥರಿಗೆ, ಹೆಗ್ಗೋಡು ಗ್ರಾಮಸ್ಥರಿಗೆ ಬೇಕೇ ಬೇಕು. ಭೂಮಿ ಬೇಕು.
ಭೂಮಿ ಮಂಜೂರಾತಿ ಮಾಡಿದ ಅಧಿಕಾರಿಗಳಿಗೆ ಬೇಕೇ ಬೇಕು. ಬೇಕೇ ಬೇಕು. ಮಂಜೂರಾತಿ ಮಾಡಿದ ಅಧಿಕಾರಿಗಳಿಗೆ, ಅಕ್ರಮ ಮಂಜೂರಾತಿ ಮಾಡಿದ ಅಧಿಕಾರಿಗಳಿಗೆ ಬೇಕೇ ಬೇಕು. ಬೇಕೇ ಬೇಕು. ಹೆಗ್ಗೋಡು ಗ್ರಾಮಸ್ಥರ ಭೂಮಿ ಹೋರಾಟಕ್ಕೆ, ಹೆಗ್ಗೋಡು ಗ್ರಾಮಸ್ಥರ ಭೂಮಿ ಹೋರಾಟಕ್ಕೆ ಬೇಕೇ ಬೇಕು. ಬೇಕೇ ಬೇಕು. ಅಕ್ರಮ ಮಂಜೂರಾತಿ ಮಾಡಿದ ಅಧಿಕಾರಿಗಳಿಗೆ, ಅಕ್ರಮ ಮಂಜೂರಾತಿ ಮಾಡಿದ ಅಧಿಕಾರಿಗಳಿಗೆ ಬೇಕೇ ಬೇಕು. ಬೇಕೇ ಬೇಕು. ಕರ್ನಾಟಕದ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕದ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಹೆಗ್ಗೋಡು ಗ್ರಾಮಸ್ಥರ ಭೂಮಿ ಹೋರಾಟಕ್ಕೆ.
ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಭೂಮಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಹೆಗ್ಗೋಡ್ ಗ್ರಾಮ.
ಶಿವಮೊಗ್ಗ ಹೋಗಿದ್ದಾರೆ. ಅವ್ರು ಬಂದ ನಂತರ ಅವರಿಗೆ ಈ ವಿಚಾರವನ್ನು ತಿಳಿಸಿ ಮುಂದಿನ ಕ್ರಮಕ್ಕೆ.
ಇದು ಲೋಕಾಯುಕ್ತ ಅಧಿಕಾರಿಗಳಿಗೆ ಇಂಟಿಮೇಷನ್, ಲೋಕಾಯುಕ್ತ ಅಧಿಕಾರಿಗಳು ಅವ್ರಿಗೆ ಇಂಟಿಮೇಷನ್ ಬೇಕು.
ಬಂದಿದ್ದಾರೆ, ನೀವು ಕೊಡ್ಬೋದು.
ಜೊತೆಗೆ ನೀವು ಆದಷ್ಟು ನಮಗೆ ಫಾರೆಸ್ಟ್ ಇಲಾಖೆಯವರಿಗೆ ಇಲ್ಲಿ ಹೋಗಿ ಬರೀ ಕೇಳೋದು.
ಅಲ್ಲ, ಅವರು ಇದ್ದಾರೆ.
ಅದಲ್ಲ, ಅರಣ್ಯ ಇಲಾಖೆಯವ್ರ ಮೇಲೆ ಇಲ್ಲಿ ಸ್ಪಾಟಿಗೆ ಕರ್ಸಿ ಅವರು ಅರಣ್ಯ ಇಲಾಖೆಯವರು ಇದ್ರಲ್ಲಿ ಇದೆ. ಅರಣ್ಯ ಇಲಾಖೆಯವರು ಇದನ್ನ ತಪ್ಪಿಸಿದ್ರಿಂದ ಅವರಿಗೂ ಇದರಲ್ಲಿ ಇದೆ ಆ ದೇಶ. ಅವರು ಈ ಸ್ಪಾಟಿಗೆ ಬಂದು ನಿಮ್ಗೆ ಅವಕಾಶ ಇದೆ, ನಿಮ್ಗೆ ಅವಕಾಶ ಇದೆ, ಅದನ್ನ ಮಾಡ್ಕೊಡಿ. ಅರಣ್ಯ ಇಲಾಖೆ ಯಾಕೆ ನೀವು ನಾವು ಬಂದಿರೋ ವಿಚಾರ ಫಸ್ಟ್ ಬಂದಿರೋದು ಅರಣ್ಯ ಇಲಾಖೆಯವರು ಅವರಿಗೆ ಯಾಕೆ ಕಾನೂನು ಕ್ರಮ ಕೈಗೊಂಡಿಲ್ಲ ಅಂತಕ್ಕಂಥ ವಿಚಾರ ಫಸ್ಟ್, ಆ ವಿಚಾರಕ್ಕಾಗ ಬಂದಿರೋದು ಫಸ್ಟ್ ಹೋರಾಟ. ಅಲ್ಲ, ಫಾರೆಸ್ಟ್ ಬರ್ತಾರೆ ಇಲ್ಲಿ. ನೀವು ಯಾಕೆ ಮಾಡ್ತೀರಿ? ಫಾರೆಸ್ಟ್ ಕರ್ಸಿ ವಿಚಾರ ಮಾಡಿದ್ದೇವೆ ನಾವು. ನೀವು ನಿಮಗೆ ಗೊತ್ತಿದೆ ಅದು. ಮೊದಲು ನಮಗೆ ಊರಲ್ಲಿ ಹೇಳಿ ಕರ್ಕೊಂಡ್ ಬಂದಿರತಕ್ಕಂಥದ್ದು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿಲ್ಲ ಅಂತ ಹೇಳಿ, ಯಾಕೆ ಮಾಡಿಲ್ಲ ಅಂತ ಕೇಳಿರ್ತಕ್ಕಂಥದ್ದು. ಅದ್ರ ಮೇಲೆ ಹೋರಾಟ ಫಸ್ಟ್ ಬೇಕು.
ಸೊರಬ ತಾಲೂಕು ಉಳವಿ ಹುಬ್ಳಿಯ ಹೆಗ್ಗೋಡು ಗ್ರಾಮದ ಸರ್ವೆ ನಂಬರ್ 17/1ರಲ್ಲಿ ಮೂರ್ತಿ ಬಿನ್ ಸಣ್ಣಪ್ಪ, ಪುಟ್ಟಪ್ಪ ಬಿನ್ ಸಣ್ಣಪ್ಪ ಎನ್ನುವಂಥ ಒಂದೇ ಕುಟುಂಬದ ಅಣ್ಣ ತಮ್ಮಂದಿರು ಏನು ಹೆಗ್ಗೋಡು ಗ್ರಾಮದಲ್ಲಿ ಏನು ಊರಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಜಾಗದಲ್ಲಿ, ಏನು ದನ ಮೇಯ್ಲಿಕ್ಕೆ ಅಂತ ಹೇಳಿ ಮೀಸಲಿರ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥ ಈ ಇಬ್ಬರು ಒಂದೇ ಕುಟುಂಬದ ಈ ಅಣ್ಣ ತಮ್ಮಂದಿರು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಏನು 52 ಅಲ್ಲಿ ನಾವು ಅರ್ಜಿ ಹಾಕಿದ್ವಿ ಅಂತೇಳಿ ಎಂಡಾರ್ಸ್ಮೆಂಟನ್ನು ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಅವುಗಳನ್ನು ಪಡೆದುಕೊಂಡ್ಬಿಟ್ಟು ಇಲ್ಲಿ ಯಾವುದೇ ಗಮನಕ್ಕೆ ಬರದೇನೆ ಇವತ್ತು ಏಕಾಏಕಿಯಾಗಿ ಮಂಜೂರಾತಿಯನ್ನು ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ಗ್ರಾಮಸ್ಥರು ಕಸ ವಿಲೇವಾರಿ ಘಟಕಕ್ಕೆ ಅಂತೇಳಿ ಅಲ್ಲಿ 2021ರಲ್ಲಿ ತನಿಖೆಗೆ ಸ್ಥಳ ಮಹಜರಿಗೆ ಹೋದಾಗ ಅಲ್ಲಿರ್ತಕ್ಕಂಥ ವ್ಯಕ್ತಿ ಇಲ್ಲಿ ಇದು ನನಗೆ ಮಂಜೂರಾತಿ ಆಗಿದೆ ಅಂತ ಹೇಳ್ತಾರೆ. ಆಗ ಊರಿನ ಗ್ರಾಮಸ್ಥರು ಇಲ್ಲಿ ಯಾವುದೇ ಉಳುಮೆನೇ ಇಲ್ಲ, ಇಲ್ಲಿ ಕಾಡಿದೆ, ಇಲ್ಲಿ ಯಾವಾಗಪ್ಪ ನೀನು ಉಳುಮೆ ಮಾಡಿದ್ದೆ ಅಂತ ಕೇಳಿದ್ರೆ, ಇಲ್ಲ ನನಗೆ ದಾಖಲೆ ಮಂಜೂರಾಗಿದೆ, ಹಕ್ಕುಪತ್ರ ಸಿಕ್ಕಿದೆ, ನಾನು ಇದ್ರ ಮೇಲೆ ಸಾಲವನ್ನ ತೆಗೆದುಕೊಂಡಿದ್ದೀನಿ, ಇದು ನನ್ನ ಜಾಗ ಅಂತ ಹೇಳಿ ಏನು ಅವತ್ತು ಹೇಳಿಕೆ ಹೇಳ್ತಾನೆ. ಆ ಸಂದರ್ಭದಲ್ಲಿ ಆ ಗ್ರಾಮದವರು ಸಡನ್ ಆಗಿ ಸಂಬಂಧಪಟ್ಟಂತ ತಹಸೀಲ್ದಾರ್ ಮತ್ತು RIವಿಯನ್ನ ಸ್ಥಳಕ್ಕೆ ಕರೆಸ್ತಾರೆ.
ಕರ್ಸಿರ್ತಕ್ಕಂಥ ಫೋಟೋ ಕೂಡ ಆ ಸಂದರ್ಭದಲ್ಲಿ ಇವರು ಸೆರೆ ಹಿಡ್ಕೊಂಡಿದ್ದಾರೆ. ಅಲ್ಲಿರ್ತಕ್ಕಂಥ ಏನು ಸ್ಥಳಕ್ಕೆ ಬಂದಿರತಕ್ಕಂಥ ಅಧಿಕಾರಿಗಳು ಸಹಿತ ಇವರು ಮಂಜೂರಾತಿ ಮಾಡಿಸಿರ್ತಕ್ಕಂಥ ಜಾಗ ಸುಳ್ಳಿದೆ, ಇವ್ರು ಯಾವುದೇ ರೀತಿಯ ಉಳುಮೆ ಮಾಡಿಲ್ಲ ಅಂತೇಳಿ ಬರೀ ಬಾಯಿ ಮಾತಲ್ಲಿ ಹೇಳಿ ಆ ಗ್ರಾಮದ ಗ್ರಾಮಸ್ಥರನ್ನ ಯಾಮಾರಿಸುವಂತ ಕೆಲಸ ಮಾಡಿದಾರೆ ವಿನಃ ಇವ್ರಿಗೆ ಯಾವುದೇ ರೀತಿಯ ನ್ಯಾಯವನ್ನ ಕೊಡುವಂತ ಕೆಲಸ ಮಾಡಿಲ್ಲ. ಯಾಕೆಂತಂದ್ರೆ ಅಲ್ಲಿರ್ತಕ್ಕಂಥ ಮಂಜೂರಾತಿ ವ್ಯಕ್ತಿಗಳು ಪ್ರಭಾವಕ್ಕೆ ಒಳಗಾಗಿ ಅವರು ನೀಡುವಂತಹ ಹಣದ ಆಮಿಷಕ್ಕೆ ಒಳಗಾಗಿ ಇಡೀ ಗ್ರಾಮದ ಏನು ಈ ಅನಕ್ಷರಸ್ಥರನ್ನ ಇವರು ಯಾಮಾರಿಸಿ ಅಲ್ಲಿರ್ತಕ್ಕಂಥ ಬಲಾಢ್ಯ ವ್ಯಕ್ತಿಗೆ ಮಂಜೂರಾತಿಯನ್ನ ಮಾಡಿದ್ದನ್ನ ಸರಿ ಇದೆ ಅಂತೇಳಿ ಇವರು ಅಧಿಕಾರಿಗಳಿಗೆ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಇದರ ವಿರುದ್ಧ ಆ ಗ್ರಾಮದ ಗ್ರಾಮಸ್ಥರು ಕಳೆದ 2 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಆಗಿನ ಎಸಿ ಅವರು ಕೂಡ ಆ ಮಂಜೂರಾತಿಯನ್ನ ರದ್ದುಪಡಿಸಿ ಇವತ್ತು ಆದೇಶವನ್ನ ಮಾಡಿದ್ರು. ಆ ಆದೇಶದ ಸಂದರ್ಭದಲ್ಲಿ ಏನು ಅಕ್ರಮವಾಗಿ ಮಂಜೂರಾತಿ ಮಾಡ್ತಕ್ಕಂಥದ್ದನ್ನ ಕ್ಯಾನ್ಸಲ್ ಮಾಡಿ ಸಂಬಂಧಪಟ್ಟವರ ಮೇಲೆ ಏನು ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಬೇಕು ಅಂತ ಆದೇಶ ಮಾಡ್ತಾರೆ. ಆದ್ರೆ ಅವರ ಆದೇಶವನ್ನ ಇವರು ತಹಸೀಲ್ದಾರ್ ಯಥಾವತ್ತಾಗಿ ಸೂಕ್ತ ಸಮಯದಲ್ಲಿ ಜಾರಿ ಮಾಡದೇನೆ ಏನು ಅಕ್ರಮ ಮಂಜೂರುದಾರರಿಗೆ ಅಪೀಲ್ ಹೋಗ್ಲಿಕ್ಕೆ ಸಮಯಾವಕಾಶವನ್ನ ಕೊಟ್ಟು ಏನು ಎಸಿ ಅಪೀಲಿನ ನಂತರದಲ್ಲಿ ಡಿಸಿ ಅವರ ಗಮನಕ್ಕೆ ಕೋರ್ಟಿಗೆ ಹೋದಾಗ ಆ ಕೋರ್ಟ್ ನಡೆದು ಕನಿಷ್ಠ 1 ವರ್ಷಗಳ ಕಾಲ ಕೋರ್ಟ್ ನಡೀತೆ. ಅದೀಗ ಪುನಃ ಮತ್ತೆ ಏನು ಅಕ್ರಮ ಸಕ್ರಮ ಸಮಿತಿಯ ಬಗರು ಕಮಿಟಿಗೆ ರಿಮೈಂಡ್ ಮಾಡಿದ್ದಾರೆ. ಆದ್ರೆ ಆ ಡಿಸಿಯಲ್ಲಿ ಒಂದು ಆದೇಶದಲ್ಲಿದೆ, ಏನು ಸ್ಥಳ ಮಾಡಿರ್ತಕ್ಕಂತ ಅಧಿಕಾರಿಗಳು ಏನು ಕಾಡಿದ್ರು ಸಹಿತ ಜೋಳವನ್ನ ಬೆಳೆದಿದ್ದಾನೆ, ಆ ಜೋಳ ಬೆಳೆದಿದ್ರ ಆಧಾರ ಮೇಲೆ ನಾವು ಈ ಆದೇಶವನ್ನ ರಿಮೈಂಡ್ ಮಾಡ್ತೀವಿ ಅಂತ ಹೇಳಿ ಆ ಆದೇಶದಲ್ಲಿ ಹೇಳ್ತಾರೆ. ಆದ್ರೆ ಆಗಿರ್ತಕ್ಕಂತ ಫೋಟೋ ಏನು ಅಧಿಕಾರಿ ಇರ್ತಕ್ಕ ಅಂದಿನ ತಹಸೀಲ್ದಾರ್ ಇರುವಂತಹ ಫೋಟೋ ಮತ್ತು RI photo ನೋಡಿದ್ರೆ ಅಲ್ಲಿ ಬರೀ ಕಾಡಿದೆ ವಿನಃ ಯಾವುದೇ ಉಳುಮೆ ಇಲ್ಲ. ಈ ರೀತಿಯಾಗಿ ಇದ್ರೂ ಕೂಡ ಅಧಿಕಾರಿಗಳು ಯಾವುದೇ ಕ್ರಮವನ್ನ ಕೈಗೊಳ್ಳದೆ ಅಕ್ರಮದಾರರಿಗೆ ಏನ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ಹೆಗ್ಗೋಡು ಗ್ರಾಮದ ಗ್ರಾಮಸ್ಥರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯು ಇಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದೆ. ಏನು ಮುಂದಿನ ದಿನದಲ್ಲಿ ಬರ್ತಕ್ಕಂತ ಸಮಿತಿಯಲ್ಲಿ ಈ ಅವರ ಅರ್ಜಿಯನ್ನ ವಜಾ ಮಾಡದೆ ಹೋದ್ರೆ ಇಲ್ಲಿ ನಿರಂತರವಾಗಿ ಅರಬೆತ್ತಲ ಮೆರವಣಿಗೆಯನ್ನು ಮಾಡೋದ್ರ ಮುಖಾಂತರ ಉಗ್ರವಾದ ಹೋರಾಟವನ್ನ ಪಡ್ಕೊಳ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.
Thank you.